Hello friends, welcome back to video. Seetharama serial ಕಷ್ಟ ಸೀತೆಯ ಬೆನ್ನು ಬಿದ್ದರೆ ರಾಮನ ಪ್ರೀತಿಯ ಆಕೆಗೆ ಬೆಂಗಾವಲಾಗಿದೆ ನಿಂತಿದೆ. ಫಲಿಸುತ್ತಾ ಕ್ರೇಜಿ ಸ್ಟಾರ್ ಪ್ರೇಮ ಪಾಠ. ಸಿಹಿಯ ಶಾಲಾ ವಾರ್ಷಿಕೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅಚ್ಚರಿ ರೀತಿಯಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮತ್ತು ದೇಸಾಯಿ ಗ್ರೂಪ್ನ ಶ್ರೀರಾಮ್ ದೇಸಾಯಿ ಆಗಮಿಸಿದ್ದಾರೆ. ಕ್ರೇಜಿ ಸ್ಟಾರ್ ಪ್ರೇಕ್ಷಕರ ಬಾಲ್ಕನಿಯಲ್ಲಿ ಕೂತು ಮಕ್ಕಳ ಡ್ಯಾನ್ಸ್ ಕಣ್ತುಂಬಿಕೊಂಡು ಸ್ವೀಟ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಇತ್ತ ರಾಮ್ ಸಹ ನೇರವಾಗಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಸಿಹಿಗೆ ಶಾಕ್ ಕೊಟ್ಟಿದ್ದಾನೆ. ರಾಮ್ನನ್ನು ನೋಡುತ್ತಿದ್ದಂತೆ ಸಿಹಿ ಮೊಗದಲ್ಲಿ ನಗು ಹರಡಿದೆ. ಇತ್ತ ರಾಮ್ ವೇದಿಕೆ ಏರುತ್ತಿದ್ದಂತೆ ಸಿಹಿ ಸಹ ಆತನ ಬಳಿ ಅಂಟಿಕೊಂಡು ನಿಂತಿರುತ್ತಾಳೆ. ಈ ದೃಶ್ಯ ನೋಡಿದ ಸೀತಾ, ಇದ್ಯಾವ ಥರದ ನಂಟು? ನಾನು ಸಿಹಿಯನ್ನು ರಾಮ್ ಅವರಿಂದ ದೂರ ಮಾಡಿದಷ್ಟು ಅವರಿಬ್ಬರು ಇನ್ನಷ್ಟು ಹತ್ತಿರವಾಗುತ್ತಿದ್ದಾರೆ. ಇಷ್ಟು ದಿನ ನಾನು ತಪ್ಪಾಗಿ ಯೋಚನೆ ಮಾಡಿದ್ನ? ಇವರಿಬ್ಬರು ನಿಜವಾಗ್ಲೂ ಸ್ಪೆಷಲ್ ಫ್ರೆಂಡ್ಶಿಪ್ ಎಂದು ಮನಸ್ಸಲ್ಲಿ ಮಾತನಾಡಿಕೊಂಡು ಸೀತಾ, ವೇದಿಕೆ ಮೇಲೆ ಗೆಸ್ಟ್ ಆಗಿ ಬಂದ ರವಿಮಾಮ ಪ್ರೀತಿಯನ್ನು ಸೆಲೆಬ್ರೇಟ್ ಮಾಡು, ನಾನು ಮೈಕ್ ಕೊಟ್ಟರೆ ಏನು ಮಾತನಾಡಲಿ ಎಂದು ಮಾತು ಆರಂಭಿಸಿದ್ದಾರೆ. ಮಕ್ಕಳ ಮುಂದೆ ಯಾವತ್ತೂ ಸುಳ್ಳು ಹೇಳಬಾರದು. ಪ್ರತಿ ಕ್ಷಣವೂ ಜೀವನದಲ್ಲಿ ಎಂಜಾಯ್ ಮಾಡಿ, ಮಕ್ಕಳ ಜೊತೆ ಮಕ್ಕಳಂತೆ ಇರಿ, ತಂದೆ ತಾಯಿ ಎಂದು ಮನಸಾರೆ ಪ್ರೀತಿಸ್ತಾ ಇರಿ ಎಂದು ಅತಿಥಿ ಭಾಷಣ ಮಾಡಿದ್ದಾರೆ. ರಾಮ್ ಸಹ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳಿಕೊಂಡಿದ್ದಾರೆ. ಇದೇ ವೇಳೆ ರವಿಚಂದ್ರನ್ ಬಳಿ ಬಂದ ಅಶೋಕ ತನ್ನ ಪರಿಚಯ ಮಾಡಿಕೊಂಡು ರಾಮ್ ಬಗ್ಗೆ ಮಾತು ಆರಂಭಿಸಿದ್ದಾನೆ. ರಾಮ್ ಮನಸ್ಸಲ್ಲಿದ್ದ ಪ್ರೀತಿಯನ್ನು ಕ್ರೇಜಿ ಸ್ಟಾರ್ ಮುಂದೆ ಬಿಚ್ಚಿಟ್ಟಿದ್ದಾನೆ. ಇದೇ ವೇಳೆ ಸಿಹಿ ರಾಮ್ನನ್ನು ವೇದಿಕೆ ಮೇಲೆ ಕರೆದಿದ್ದು let's dance ಜೊತೆ ಜೊತೆ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಫ್ರೆಂಡ್ ರಾಮ್ ಜೊತೆ ಡ್ಯಾನ್ಸ್ ಮಾಡಿ ಮನಸ್ಸು ಹಗುರವಾಗಿ ಕುಣಿದಿದ್ದಾಳೆ ಸಿಹಿ. ಇದೆಲ್ಲ ಒಂದು ಕಡೆ ನಡೆಯುತ್ತಿದ್ದರೆ ಮತ್ತೊಂದು ಕಡೆ ಪಕ್ಕದಲ್ಲಿ ಕೂತಿದ್ದ ಅಶೋಕನ ನೋಡಿ ಪ್ರಿಯಾ ಮನದಲ್ಲೂ ಏನೇನೋ ಓಡುತ್ತಿದೆ. ಅಶೋಕನ ಜೊತೆ ಪ್ರೇಮ ಲೋಕದ ಪಾರಿಜಾತವೇ ಹಾಡಿಗೆ ಮನಸ್ಸಲ್ಲೇ ಡ್ಯಾನ್ಸ್ ಮಾಡಿದ್ದಾಳೆ ಪ್ರಿಯಾ. ಅಶೋಕನನ್ನು ನೋಡುತ್ತಾ ನಿನ್ನ ಜೊತೆ ಕೂತಿದ್ದಾಗ ಎಷ್ಟೊಂದು ಕಂಫರ್ಟ್ ಫೀಲ್ ಆಗುತ್ತೆ ಎಂದು ಮನದಲ್ಲಿ ಮಾತನಾಡಿಕೊಂಡಿದ್ದಾಳೆ ಪ್ರಿಯಾ. ರವಿ ಮಾಮನಿಂದ ಸಿಕ್ತು ಟಿಪ್ಸ್. ಇತ್ತ ಸೀತಾ ಮತ್ತು ರಾಮ್ ಒಂದು ಮತ್ತು ಒಂದೇ ಕಡೆ ಕೂರಿಸಿಕೊಂಡಿದ್ದಾರೆ. ಆದರೆ ಇವರಿಬ್ಬರು ಮಾತಿಗೆ ಮಾತೆಲ್ಲ ಕತೆ ಇಲ್ಲ. ಅವರಿಬ್ಬರ ನಡುವೆ ಪ್ರವೇಶಿಸಿದ ರಾಮ್ ರವಿಚಂದ್ರನ್, ಎಲ್ಲರಿಗೂ ಫೇಸ್ ರೀಡಿಂಗ್ ಗೊತ್ತಾಗಲ್ಲ ರಾಮ್, ಸ್ವಲ್ಪ ಬಾಯಿ ಬಿಟ್ಟು ಹೇಳಬೇಕು. ಪರಿಶುದ್ಧವಾದ ಸ್ನೇಹಕ್ಕೆ ಯಾವ ಡಬಲ್ ಬೇಕಾಗಿಲ್ಲ. ಆಕಾಶ ಅಲ್ಲಿಗೆ, ಭೂಮಿ ಇಲ್ಲಿಗೆ. ಹಾಗಂತ ಇವರಿಬ್ಬರ ಸಂಬಂಧ ದೂರ ಅಂತ ಹೇಳೋಕಾಗ್ತಿಲ್ಲ. ಶುದ್ಧವಾದ ಸ್ನೇಹಕ್ಕೆ, ಮುಗ್ಧವಾದ ಪ್ರೀತಿಗೆ ಯಾವ ಹಂಗೂ ಇರಬಾರದು ಎಂದಿದ್ದಾರೆ. ರವಿಚಂದ್ರನ್ನಿಂದ ಪ್ರೇಮ ಪಾಠ. ನಮ್ ಫಲಿಸುತ್ತಾ ನಮ್ಮ ಹುಡುಗರು ಸ್ವಲ್ಪ ಸ್ಲೋ, ನೀವೇ ಲೀಡ್ ತೆಗೆದುಕೊಳ್ಳಿ. ಇವರು ನಿಮ್ಮ ಬಾಸ್ ಅಂದ್ಕೊಳ್ಳೋದನ್ನು ಮನಸ್ಸಿಂದ ತೆಗೆದುಹಾಕಿ. ಇವರನ್ನು ಕಣ್ಣಿಂದ ನೋಡಬೇಡ, ಮನಸ್ಸಿಂದ ನೋಡಿ. ನಿಮ್ಮ ಮನಸ್ಸಿನಲ್ಲಿರೋದು ಬಾಯಿ ಬಿಟ್ಟು ಹೇಳು ಎಂದು ರಾಮ್ಗೆ ಕಿವಿಮಾತು ಹೇಳಿ ಅಲ್ಲಿಂದ ಹೊರಟಿದ್ದಾರೆ ರವಿಚಂದ್ರನ್. ಅವರಿಬ್ಬರು ತಾವಿಬ್ಬರು ಸೀತಾರಾಮ ಎಂದು ಜ್ಞಾನೋದಯದ ದಿನ ಬೊಂಬಾಟ್ ಆಗಿರುತ್ತದೆ. ಕಾಂಪ್ಲಿಕೇಶನ್ ಇಲ್ಲದ ಲೈಫಲ್ಲಿ ಅದರಲ್ಲಿಯೂ ನಾವು ಸ್ಯಾಟಿಸ್ಫ್ಯಾಕ್ಷನ್ ಹುಡುಕಿಕೊಳ್ಳಬೇಕು ಎಂದು ಅಶೋಕನ ಮುಂದೆ ಹೇಳಿಕೊಂಡಿದ್ದಾರೆ ರವಿಚಂದ್ರನ್. ಸೀತೆಯ ಕಷ್ಟಕ್ಕೆ ಬೆಂಗಾವಲಾದ ರಾಮ. ಮತ್ತೊಂದು ಕಡೆ ಕಾರ್ಯಕ್ರಮ ಮುಗಿಸಿ ಸಿಹಿ ಜೊತೆಗೆ ಮನೆಗೆ ಹೊರಟಿದ್ದಾಳೆ ಸೀತಾ. ಬನ್ನಿ ಡ್ರಾಪ್ ಮಾಡ್ತೀನಿ ಎಂದು ರಾಮ್ ಹೇಳಿದ್ದಾನೆ. ಇದಕ್ಕೆ ಬೇಡ ಎಂದು ಸರ್ ನಿಮಗ್ಯಾಕೆ ತೊಂದರೆ, ನಾವೇ ಹೋಗ್ತೀವಿ ಎಂದಿದ್ದಾರೆ. ಇತ್ತ ಒಂಟಿ ಹೆಣ್ಣು ಮಕ್ಕಳು ರೋಡ್ನಲ್ಲಿ ಹೋಗುತ್ತಿದ್ದಂತೆ ಕೆಲವು ಪುಂಡಾರಿಗಳ ಆಗಮನವಾಗಿದೆ. ಸೀತಾಳ ಬೆನ್ನು ಬಿದ್ದು ಚುಡಾಯಿಸಿದ್ದಾರೆ. ಅಷ್ಟೊತ್ತಿಗೆ ರಾಮನ ಎಂಟ್ರಿಯಾಗಿದೆ. ಕಷ್ಟ ಸೀತೆಯ ಬೆನ್ನು ಬಿದ್ದಾದರೂ ರಾಮನ ಪ್ರೀತಿ ಆಕೆಗೆ ಬೆಂಗಾವಲಾಗಿ ನಿಂತಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ.